ಎಲ್ಲರೂ ಇದನ್ನ ಅಪ್ಸೆಟ್ ಮಾಡ್ಬೇಕು. ವಿದ್ಯಾರ್ಥಿಗಳೆಲ್ಲ ನೋಡಿ ಖುಷಿ ಪಡ್ತಾರೆ. ಬಹಳ ಖುಷಿ ಆಯ್ತು.
ನಮಸ್ಕಾರ ಸೌಕರ್ಯ, ನಾವಿವತ್ತು ನಮ್ಮ ದಾವಣಗೆರೆಯಲ್ಲಿ ಆರ್ಟ್ಸ್ ಕಾಲೇಜು ಪಕ್ಕದಲ್ಲಿರುವ ಸ್ವಲ್ಪ ಜಾಗದಲ್ಲಿ ಒಂದು ಪಾರ್ಕ್ ಮಾಡಿದ್ದಾರೆ. ಆ ಪಾರ್ಕ್ ಅನ್ನ ನೋಡಕ್ ಬಂದಿದ್ವಿ. ಪಾರ್ಕ್ ಅಲ್ಲಿ ಒಳಗಡೆ ಗೊಂಬೆಗಳನ್ನ ಯಾವ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ ನಾವು ನೋಡ್ಲಿಕ್ಕೋಸ್ಕರ ಬಂದಿದ್ದೀವಿ. ಬನ್ನಿ, ನಾವು ನೋಡ್ತಾ ಹಾಗೆ ನಿಮ್ ಜೊತೆ ಮಾತಾಡ್ತೀನಿ.
ಸೌಕರ್ಯ, ನಮ್ಮ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಈ ಒಂದು ಕಲಾಕೃತಿಗಳು ಎಲ್ಲಿದೆ ಅಂತಂದರೆ ವಿದ್ಯಾನಗರದಿಂದ ಮುಂದೆ ಬಂದರೆ ತರಳುಬಾಳು ಸ್ಕೂಲ್ ಎದುರುಗಡೆ ಇರೋ ಆರ್ಟ್ಸ್ ಕಾಲೇಜ್ ಹಿಂಭಾಗದಲ್ಲೇ ಈ ಒಂದು ಥೀಮ್ ಪಾರ್ಕನ್ನು ನಿರ್ಮಿಸಿದ್ದಾರೆ. ನೋಡಲಿಕ್ಕೆ ಒಂದು ಗಂಟೆ ಅಥವಾ ಎರಡು ಗಂಟೆ ಫ್ಯಾಮಿಲಿ ಜೊತೆಗೆ ಬಂದರೆ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ನೀವು ಕೂಡ ಒಂದು ಸಲ ಬಂದು ನೋಡಿ ಅಂತ ಹೇಳ್ತಾ, ನಮ್ಮ ದಾವಣಗೆರೆಯಲ್ಲಿ ಈ ಥರದ್ದೊಂದು ಪಾರ್ಕ್ ಮಾಡಿರೋದು ತುಂಬ ಖುಷಿಯಾದಂಥ ಒಂದು ವಿಷಯ. ದುರ್ಗಮ್ಮನ ಜಾತ್ರೆಗೆ ಸಂಬಂಧಪಟ್ಟಂಥ ಗೊಂಬೆಗಳನ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡೋಕೆ ಎರಡು ಕಣ್ಣು ಸಾಲದು. ಇಲ್ಲೇ ಜಾತ್ರೆ ನಡೀತಿದೆ ಅನಿಸುತ್ತೆ.
ಸೌಕರ್ಯ, ಈ ಪಾರ್ಕಿಗೆ ಬಂದ್ರೆ ಸಣ್ಣವ್ರಿಗೆ ಒಂದು ದರ, ದೊಡ್ಡವ್ರಿಗೆ ಒಂದು ದರ ಇದೆ. ಬನ್ನಿ ಕೇಳೋಣ. ಸರ್, ದೊಡ್ಡವ್ರಿಗೆ ಎಷ್ಟು ಸರ್?
ಸರ್, ದೊಡ್ಡವ್ರಿಗೆ ಇಪ್ಪತ್ತು ರೂಪಾಯಿ, ಒಂದನೇ ಕ್ಲಾಸ್ ಮೇಲೆ ಇದ್ದವ್ರಿಗೆ ಹತ್ತು ರೂಪಾಯಿ.
ಹಾ, ಸಣ್ಣವ್ರಿಗೆ ಹೌದ್ರಾ? ಓಕೆ, ಬನ್ನಿ ಸೌಕರ್ಯ, ಟಿಕೆಟಿನ ದರನ ಕೇಳ್ಕೊಂಡ್ವಿ. ಹಾಗೆ ಒಳಗಡೆ ಹೋಗೋಣ, ಏನೇನ್ ಮಾಡಿದಾರೆ ಅನ್ನೋ ಪ್ರತಿಯೊಂದನ್ನು ನಾನು ನಿಮ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಬನ್ನಿ. ನೋಡಿ, ಎಂಟ್ರೆನ್ಸ್ ಗೆ ಫಸ್ಟ್ ಡೊಳ್ಳು ಹೊಡೆತದ ಒಂದು ಗೊಂಬೆನ್ ಮಾಡಿದ್ದಾರೆ. ಮಕ್ಕಳು ಫ್ಯಾಮಿಲಿ ಎಲ್ಲ ಬಂದ್ರೆ ತುಂಬಾ ಎಂಜಾಯ್ ಮಾಡ್ತಾರೆ. ಯಾಕಂದ್ರೆ ಗೊಂಬೆಗಳು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಇಲ್ಲಿ. ಪ್ರತಿ ಸಲನು ನಡೆಯುವಂತ ಒಂದು ಕಲಾಕೃತ್ಯಗಳು ಇದು. ದೇವ್ರನ್ನ ಒಯ್ಯಬೇಕಾದ್ರೆ ಬರುವಂತ ಒಂದು ಚಿತ್ರ. ಹಾಗೆ ನೋಡಿ, ತಾಳಗಳು, ತಮಟೆನಾದ, ಡೊಳ್ಳು, ಹಾಗೆ ಹೆಣ್ಮಕ್ಳು ಆರತಿ ಎತ್ತೋದಿರ್ಬೋದು, ಹಾಗೆ ಕಳಶ ಹೊತ್ಕೊಂಡು ಹೋಗೋದಿರ್ಬೋದು. ಹಾಗೆ ಇಲ್ಲಿ ಜಾತ್ರೆಯಲ್ಲಿ ಹರಕೆಗಳು ಕೂಡ ಇರುತ್ತೆ. ಆ ಜಾತ್ರೆಯಲ್ಲಿ ದಿಂಡು ಉಳ್ತಾರೆ, ಆ ದಿಂಡು ಉಳೋದು ಪ್ರತಿಯೊಂದು ಚಿತ್ರನೂ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಕೋಲು ಕುಣಿತ, ಫ್ಯಾಮಿಲಿಗಳು ಕೂಡ ಬಂದು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಗೊಂಬೆಗಳು ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಬನ್ನಿ ಇಲ್ಲಿ ನೋಡಿ, ಒಂದು ಸಣ್ಣ ಸಣ್ಣ ಕೀಟಗಳನ್ನು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. ನನ್ನ ಹಿಂದ್ಗಡೆ ಕಾಣಿಸ್ತಾ ಇದೆ ನಿಮಗೆ. ಅದು ಹುಳಗಳು ಅಂತಂದ್ರೆ ಈ ಗಿಡದೊಳಗಡೆ ಹುಳಗಳು ಇರ್ತವೆ, ಅವು ನೋಡಕ್ ಎಷ್ಟು ದೊಡ್ಡದಾಗಿರ್ತವೆ. ಆ ನೋಡಿ, ಇಲ್ಲಿ ಅದಕ್ಕಿಂತ ದೊಡ್ಡದಾಗ್ ಮಾಡಿದ್ದಾರೆ.
ಈ ಒಂದು ದೃಶ್ಯನ ಏನಕ್ಕೆ ಮಾಡಿದ್ದಾರೆ ಅಂದರೆ, ಮೊಟ್ಟೆ ಇಟ್ಟು ಹುಳಾಗಿ, ಹುಳದಿಂದ ಚಿಟ್ಟೆಯಾಗಿ ಹಾರೋಗುವಂಥ ಒಂದು ದೃಶ್ಯನೂ ಕೂಡ ಇಲ್ಲಿ ಮಾಡಿದ್ದಾರೆ.
ನೋಡಿ, ಕುರಿ ಕಾಳಗ ಅಂದ್ರೆ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಸದ್ಯಕ್ಕೆ ಟ್ರೆಂಡ್ ಅಲ್ಲಿರೋದು ಅಂದ್ರೆ ದಾವಣಗೆರೆಯಲ್ಲಿ ಟಗರು ಕಾಳಗ ಅಂತಂದ್ರೆ ತುಂಬಾ ಹೆಸರಾಗಿದೆ. ಅದರ ಚಿತ್ರ ಅಂತೂ ಸಿಕ್ಕಾಪಟ್ಟೆ ಅದ್ಭುತವಾಗಿ ಮಾಡಿದ್ದಾರೆ. ನೋಡಿ, ಮಕ್ಕಳೆಲ್ಲ ನಿಂತ್ಕೊಂಡು ನೋಡೋದು, ಹಾಗೆ ದೊಡ್ಡವರು ಅದನ್ನ ಕುರಿನ ಉಡ್ಡಿ ಬಿಡೋದು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಬನ್ನಿ, ಇನ್ನು ಹಲವಾರು ದೃಶ್ಯ ದೃಶ್ಯಗಳಿದಾವೆ, ತೋರಿಸ್ತೀನಿ. ಕೋಳಿ ಜೂಜು ನೋಡ್ರಿ, ಇದು ಕೋಳಿ ಜೂಜನ್ನ ಆಡ್ಸುವಂತ ಯಜಮಾನರು ಕುತ್ಕೊಂಡು ನೋಡ್ತಾರೆ ಅಂತ ಒಂದು ದೃಶ್ಯ. ಕೋಳಿಗಳನ್ನ ಜೂಜಿಗೆ ಬಿಡ್ತಾ ಇರೋದು ರಿಯಾಲಿಟಿ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಮನುಷ್ಯ ನಿಂತ್ಕೊಂಡು ಆಟ ಆಡಿಸ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಕೋಳಿಗಳನ್ನ ನೋಡಿ ಎಷ್ಟು ಅದ್ಭುತವಾಗಿ ತೋರಿಸಿದ್ದಾರೆ ಕೋಳಿಗಳನ್ನ ಅಂದ್ರೆ. ಹಾಗೆ ಇವತ್ತು ನಾವು ನೋಡ್ತಿರೋ ದೃಶ್ಯ ಕುಸ್ತಿ. ಕುಸ್ತಿ ಯಾಕಂತಂದ್ರೆ ಈಗ ದುಗ್ಗಮ್ಮನ ಜಾತ್ರೆಯಲ್ಲಿ ಕುಸ್ತಿನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆದ ಒಂದು ಕ್ರೀಡೆ. ಆ ಕ- ಕುಸ್ತಿ ಒಂದು ಕ್ರೀಡೆಯನ್ನು ಸಮೇತ ಮಾಡಿದ್ದಾರೆ. ಸೌಕರ್ಯ ಹುಡುಗರುಗಳು ಸಿಕ್ಕಾಪಟ್ಟೆ ಬಂದಿದ್ದಾರೆ ಇವತ್ತು. ಆ ಹುಡುಗರ ಬಗ್ಗೆ, ಅಲ್ಲಿ ನೋಡಿರೋಂತ ಚಿತ್ರೀಕರಣದ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದು ಕೂಡ ನಾವು ಕೇಳೋಣ ಬನ್ನಿ. ಓಕೆ, ಇವಾಗ ನೀವು ನೋಡಿದಿರಿ, ಏನ್ ಅನಿಸ್ತಾ ಇದೆ?
ಇವತ್ತಿನ ಸಂಸ್ಥೆ ಜಿ ಎಂ ಹಾಲಮ್ಮ ಪಿ ಯು ಕಾಲೇಜಿಂದ ನಮ್ಮ ವಿದ್ಯಾರ್ಥಿಗಳ ಹಾಸ್ಟೆಲ್ ವಿದ್ಯಾರ್ಥಿಗಳನ್ನು ಇಂದು ಆ, ಈ ಒಂದು ಕಾರ್ಯಕ್ರಮಕ್ಕೆ ಇವನ್ನೆಲ್ಲ ವಿದ್ಯಾರ್ಥಿಗಳ ನೋಡೋಕೆ ಕರ್ಕೊಂಡ್ಬಂದಿದ್ದೀವಿ.
ಈಗ
ಇದು ಬಹಳ ಚೆನ್ನಾಗಿದೆ. ವಿದ್ಯಾರ್ಥಿಗಳು ಇದು ನೋಡಕ್ ನೋಡ್ಕೊಂಡು ಮುಂದೆ ತಿಳ್ಕೋಬೇಕು. ಮುಂದಿನ ವಿದ್ಯಾರ್ಥಿಗಳು, ಮುಂದಿನ ಪೀಳಿಗೆಗಳು ನೋಡ್ತೀವಿ ಅಂತ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಇದು ಮಾಡ್ತಾ ಇರೋದು ತುಂಬಾ ಸಂತೋಷ ನಮಗೆ. ಇಷ್ಟು ಕಲಾತ್ಮಕವಾಗಿ ನೈಜತೆಯನ್ನ ತೋರಿಸ್ತಾ ಇದಾರೆ ಇಲ್ಲಿ. ನಿಜವಾಗ್ಲೂ ಇಂಥದಕ್ಕೆ ಸ- ಎಲ್ಲರೂ ಇದನ್ನ ಅಪ್ರಿಷಿಯೇಟ್ ಮಾಡಬೇಕು, ಸಂತೋಷ ಪಡಬೇಕು ಅಂತ ಹೇಳ್ತಾರೆ. ನಮ್ಮ ವಿದ್ಯಾರ್ಥಿಗಳು ಒಂದು ಮಾತಾಡ್ತಾರೆ.
ದಾವಣಗೆರೆಯಲ್ಲಿ ಈ ತರ ಎನ್ವೈರನ್ಮೆಂಟ್ ನೋಡೋದು ಬಹಳ ಕಡಿಮೆ. ಅಂತದ್ರಲ್ಲಿ ಈ ತರ ಕಲಾ ಮಂದಿರ ವಿದ್ಯಾ ವಿಶ್ವವಿದ್ಯಾಲಯ ಚೆನ್ನಾಗಿ ಮಾಡಿದ್ದಾರೆ. ನಾವು ವಿದ್ಯಾರ್ಥಿಗಳೆಲ್ಲ ನೋಡಿ ಖುಷಿ ಪಡ್ತಾ ಇದ್ವಿ. ಈ ಹಳೆ ಕಾಲದ್ದೆಲ್ಲ ನೋಡೋದಕ್ಕೆ ಬಹಳ ಚೆನ್ನಾಗಿದೆ. ಇಷ್ಟೇ.
ಅಂತ ನಾನು G M Halamma P U ಕಾಲೇಜಲ್ಲಿ ಸೆಕೆಂಡ್ ಪಿ ಯು ಸಿ ಓದ್ತಿದ್ದೀನಿ. ಆ, ಈಗೇನು ಸಂಡೇ ಬಂದರೆ ಹಾಸ್ಟೆಲ್ ಕೂತು ಕೂತು ಭಾಳ ಬೇಜಾರಾಗ್ತಿತ್ತು. ಅದೇ ನಮ್ಮ ನಮ್ಮ ಸರ್ ವಾರ್ಡನ್ ಸರ್ ಕರ್ಕೊಂಬಂದು ತೋರಿಸಿದಾರೆ, ಭಾಳ ಖುಷಿ ಆಯಿತು. ಈ ಥರನೇ ಸೇಮ್ ಚಿತ್ರದುರ್ಗ ಮುರುಘಾ ಮಠದಲ್ಲಿದೆ, ಅದೇ ಥರ ಮಾಡಿ ಭಾಳ ಚೆನ್ನಾಗಿ ಮಾಡಿದ್ದಾರೆ ಜಿ ಎಮ್ ಇದು ಆ, ಕಲಾ ಯೂನಿವರ್ಸಿಟಿ ಅವರು. ಸೊ ಖುಷಿ ಆಯಿತು. Thank you.
ನಾವು ಸಣ್ಣವರಿದ್ದಾಗ ಶರ್ಟ್ ಹರಿದೋಗ್ತಿತ್ತು, ಪ್ಯಾಂಟ್ ಹರಿದೋಗ್ತಿತ್ತು, ಚಡ್ಡಿ ಹರಿದೋಗ್ತಿತ್ತು. ಅದನ್ನ ಇಲ್ಲೂ ಕೂಡ ಅದೇ ತರನೇ ತೋರ್ಸಿದ್ದಾರೆ. ಬನಿಯನ್ ಆದ್ರೂ ಕೂಡ ನಾವು ಅವಾಗ ಗಾಲಿ ಆಡೋದ್ ಬಿಡ್ತಿರ್ಲಿಲ್ಲ, ಗೋಲಿ ಆಡೋದನ್ನ ಬಿಡ್ತಿರ್ಲಿಲ್ಲ ಅನ್ನೋದನ್ನು ನೈಜತೆ ತುಂಬಾ ಚೆನ್ನಾಗಿ ತೋರ್ಸಿದ್ದಾರೆ. ಹಾಗೆ ಇದನ್ನು ನೀವು ಆಡಿರ್ತೀರಿ, ಇದನ್ನ ನೋಡ್ತಾ ಇದ್ರೆ ನೆನಪು ಬರುತ್ತೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳನ್ನ ಹೊರಗಡೆ ಹಗ್ಗ ಆಡ್ಲಿಕ್ಕಾಗ್ಲಿ, ಕುಂಟಾಬಿಲ್ಲಿ ಆಡ್ಲಿಕ್ಕಾಗ್ಲಿ ಯಾರನ್ನೂ ಹೆಣ್ಮಕ್ಳನ್ನ ಹೊರಗಡೆ ಬಿಡಲ್ಲ. ಬರೇ ಸ್ಕೂಲು ಎಜುಕೇಶನ್ ಅನ್ನೋದ್ರಲ್ಲಿ ಬ್ಯುಸಿ ಮಾಡ್ಬಿಟ್ಟು ಸದ್ಯಕ್ಕೆ ಫೋರ್ ಜಿ ಇಲ್ಲಿ ಎಂಟ್ರಿ ಆಗಿದೆ ಗೊಂಬೆಗಳಲ್ಲೂ. ಯಾಕೆಂದ್ರೆ ಮೊಬೈಲ್ ಇಲ್ಲದೆ ಜೀವನ ಇಲ್ಲ, ಮೊಬೈಲ್ ಅಲ್ಲೇ ಕುಂಟಾಬಿಲ್ಲಿ ಆಡ್ತಾರೆ. ಯಾಕೆ ಅಂತಂದ್ರೆ ಇವತ್ತಿನ ದಿನ ಮೊಬೈಲ್ನೇ ಕೈಯಾಗ ಹಿಡ್ಕೊಂಡು ಗೇಮ್ ಆಡ್ತಾರೆ. ಯಾಕೆಂದ್ರೆ ಯಾರು ಹೊರಗಡೆ ಬಂದು ಗೇಮ್ ಆಡಲ್ಲ. ಯಾಕೆಂದ್ರೆ ಇವೆಲ್ಲ ಹಳೆಯ ಗೇಮ್ಗಳು. ಕುಂಟ ನೋಡ್ರಿ, ಬುಗುರಿ ಆಡ್ತಿದಾರೆ, ಚಾಟಿ ಕೈಯಲ್ಲಿದೆ, ಇವ್ರ ಕೈಯಲ್ಲಿ ಒಂದು ಬುಗುರಿ ಇದೆ. ತರದು ಹುಡುಗರು ಚಿತ್ರ. ಅಲ್ಲಿ ಗಾಲಿ ಆಡ್ತಿರೋರು ಯಾರು, ಹಿಡ್ಕೊಂಡಿರೋರು ಯಾರು, ನಿಂತಿರೋರು ಯಾರು ಒಂದು ಗೊತ್ತಿಲ್ಲ. ಒಂದ್ ನಿಮಿಷ, ನಿಜವಾದವ್ರು ಹೊರಗ್ ಬರ್ರಪ್ಪ. ಅಲ್ಲಿರೋರೇ ಇಬ್ರು. ಈಗ ನೋಡ್ತಾ ಇದ್ದಿದ್ ನಾವ್ ಎಷ್ಟ್ ಜನ, ಒಂದ್ ಹತ್ತು ಜನ ನೋಡಿದ್ವಿ. ಇದ್ರಲ್ಲಿರೋದು ಎರಡೇ ಗೊಂಬೆಗಳು, ಇದೊಂದು ಗೊಂಬೆ, ಹಾಗೆ ಇದೊಂದು ಗೊಂಬೆ. ಇವರೆಲ್ಲ ಹುಡುಗ್ರೆ. ಓಕೆ ಸೊಕ್ಕರ್ರೆ, ಇದು ಇರುವೆ ಗೂಡು, ಗೊದ್ದ, ಗೊದ್ದದ ಗೂಡು ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಗೊದ್ದಗಳನ್ನ ಮಾಡಿದಾರೆ ನೋಡಿ. ನೋಡಿ ಇಲ್ಲಿ ಕೆಳಗಡೆ ಗೊದ್ದನ ಎಷ್ಟ್ ಚೆನ್ನಾಗ್ ಮಾಡಿದ್ದಾರೆ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಚಿನ್ನಿ ದಾಂಡು ಆಡೋದನ್ನು ಕೂಡ ನಾವ್ ಯಾರು ಮರೆಯಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ನಮ್ ಲೈಫ್ಗಳಲ್ಲಿ ತುಂಬಾ ಆಡಿದೀವಿ. ನೋಡ್ರಿ, ಅಲ್ಲಿ ಚಿನ್ನಿ ದಾಂಡನ್ನ ಆಡ್ತಾ ಇದಾರೆ, ಇಲ್ಲಿ ಕ್ಯಾಚ್ ಹಿಡಿಲಿಕ್ಕೆ ಹುಡುಗರು ರೆಡಿ ಆಗಿದ್ದಾರೆ. ಆ ರೀತಿ ಒಂದು ದೃಶ್ಯನೂ ಕೂಡ ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಮಕ್ಕಳಿಗೆ ತಾಯಂದ್ರು ಅಕ್ಕ ಈ ಕಲಿಯೋ ಕಲ್ಸೋದು ತುಂಬಾ ಆ ಮುಂಚೆಯಿಂದನೂ ರೂಢಿಯಾಗಿದೆ, ಈಗ್ಲೂ ಕೂಡ ನಡೆಸ್ತಾ ಇದಾರೆ. ಆ ಒಂದು ದೃಶ್ಯ ಕೂಡ ನಾವಿಲ್ಲಿ ನೋಡ್ತಾ ಇದೀವಿ. ನೋಡ್ರಿ, ಇಲ್ಲಿ ಮಗುಗೆ ತಾಯಿ ಅ ಆ ಬರೆಯೋದನ್ನ ಹೇಳ್ಕೊಡೋ ಒಂದು ದೃಶ್ಯ ಕೂಡ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿದೆ. ಬನ್ನಿ, ಇನ್ನೂ ಇದೆ ನೋಡೋಣ.
ಇಷ್ಟೆಲ್ಲ ನೋಡಿದ್ಮೇಲೆ ನಾವು ಕೂಡ ಈಗ ಸಂತೆಗೆ ಬಂದಿದ್ವಿ. ಯಾವ ಸಂತೆ ಅಂತಂದ್ರೆ ಕುರಿ ವ್ಯಾಪಾರ, ಹಸು ವ್ಯಾಪಾರ, ಎಮ್ಮೆ ವ್ಯಾಪಾರ ಮಾಡುವಂತ ಒಂದು ಸಂತೆನೂ ಕೂಡ ಇಲ್ಲಿ ಮಾಡಿದ್ದಾರೆ. ಬನ್ನಿ ನೋಡಿ, ಕುರಿಗಳ ಗೊಂಬೆ ನೋಡ್ರಿ. ಇದು ಕುರಿಗಳ ಗೊಂಬೆ, ನಿಜವಾದ ಕುರಿ ಅಲ್ಲ. ಮತ್ತೆ ನಿಜವಾದ ಕುರಿ ಅನ್ಕೊಂಡ್ ಜಾತ್ರೆ ಇದ್ದಾಗ ಬಂದ್ ಬಿಚ್ಕೊಂಡ್ ಹೋಗ್ಬಿಟ್ಟಿರಿ, ಯಾವೂ ಬರಲ್ಲ ಜೊತೆಗೆ. ಕುರಿಯವರು, ಮಾಲೀಕರು, ವ್ಯಾಪಾರಸ್ಥರು ಪ್ರತಿಯೊಂದನ್ನು ಮಾಡಿದ್ದಾರೆ. ಇಲ್ಲಿಂದ ಇದು ಮೇಕೆಗಳು ಎರಡು ಎರಡು ಮೂರು ನಾಲ್ಕು ಮೇಲಕ್ಕಿ ಮೇಕೆಗಳು ಕೂಡ ಇದಾವೆ ನೋಡಿ. ಹಸುಗಳು, ಹಸುಗಳನ್ನ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಚಂದ ಇದೆ ನೋಡಕ್ಕೆ. ನಿಜವಾದ ಹಸುಗಳನ್ನೇ ಇಲ್ಲಿ ನೋಡ್ದಂಗ ಆಗುತ್ತೆ, ನಿಜವಾದ ಮಾರ್ಕೆಟ್ಗೆ ಬಂದಿವಿ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ವ್ಯಾಪಾರದಲ್ಲಿ ಒಂದು ಪದ್ಧತಿ ಇದೆ. ಅದು ಏನ್ ಪದ್ಧತಿ ಅಂತಂದ್ರೆ ಟವಲ್ ಮುಚ್ಚಿ ಕೈಯೊಳಗಡೆ ದುಡ್ಡು ಕೊಡುವಂತ ಪದ್ಧತಿ. ಅದನ್ನು ಕೂಡ ತುಂಬಾ ಅದ್ಭುತವಾಗಿ ಮಾಡಿದಾರೆ ನೋಡಿ. ಯಾಕೆ ಅಂತಂದ್ರೆ ಅವ್ರ ದುಡ್ಡು ಇವ್ರು ನೋಡ್ಬಾರ್ದು, ಇವ್ರ ದುಡ್ಡು ಅವ್ರು ನೋಡ್ಬಾರ್ದು ಅನ್ನೋ ಒಂದು ರೂಢಿನೂ ಕೂಡ ಇದೆ. ವ್ಯಾಪಾರ ವ್ಯಾಪಾರದಲ್ಲಿ ಫಸ್ಟ್ ಒಂದ್ ಸ್ವಲ್ಪ ಕೊಟ್ಬಿಟ್ಟೆ ವ್ಯಾಪಾರ ಮಾಡ್ಬೇಕು. ಅದನ್ನು ಕೂಡ ತುಂಬಾ ಅದ್ಭುತವಾದ ಶೈಲಿಯಲ್ಲಿ ತೋರಿಸಿದ್ದಾರೆ. ಬಹಳ ಜನ ಹುಡುಗರು ಕೂಡ ಬಂದಿದ್ದಾರೆ ನೋಡ್ಲಿಕ್ಕೆ. ನೋಡ್ತಾ ಇದ್ರಿ ಏನು ಅಂತಂದ್ರೆ ವ್ಯಾಪಾರ ಆದ್ಮೇಲೆ ಹಗ್ಗನ ಬಿಚ್ಕೊಡುವಂತ ದೃಶ್ಯ, ಇವರು ಯಜಮಾನರು ದುಡ್ಡನ್ನ ಕೊಡ್ತಿರೋಂತ ದೃಶ್ಯ, ಇವರು ಹಗ್ಗನ ಬಿಚ್ಚಿ ಹಸುನ ಬಿಟ್ಕೊಡ್ತಾರಂತ ದೃಶ್ಯ. ಇಷ್ಟು ಆಕಳನ ಸಂತೆ, ಹಾಗೆ ಕುರಿ ಸಂತೆ, ಮೇಕೆ ಸಂತೆನ ನೋಡಿದ್ವಿ. ನೋಡಿ ಇಲ್ಲಿ ಪಕ್ಕಕ್ಕೆ ಎಮ್ಮೆ ಸಂತೆ ಕೂಡ ಇದೆ. ಎಮ್ಮೆಗಳು ನೀವು ನೋಡಿದ್ರೆ ಇದು ಗೊಂಬೆ ಅಂತ ಅನ್ಸೋದಿಲ್ಲ, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಎಮ್ಮೆ ಆಗಿರ್ಬೋದು, ಹಸುಗಳಾಗಿರ್ಬೋದು.
ಕರು ಕರುವಿನ ಫೋಟೋ. ಸರ್ ನಮಸ್ತೆ, ನಿಮ್ಮ ಹೆಸರು sir?
ನಮಸ್ಕಾರ. Doctor Jayaraj Chikpatil, principal, fine art college.
Okay sir, ಇದ್ರ ಸ್ವಲ್ಪ ಮಾಹಿತಿಗಳನ್ನ ಹೇಳ್ಬೋದು ನೀವು?
ಇದು ದಾವಣಗೆರೆ ವಿಶ್ವವಿದ್ಯಾಲಯ ದೃಶ್ಯಕಲಾ ಮಹಾವಿದ್ಯಾಲಯದ ಆವರಣದಲ್ಲಿ ಥೀಮ್ ಪಾರ್ಕ್ ಮತ್ತು ಬಯಲು ರಂಗಮಂದಿರವನ್ನು ಪ್ರಾರಂಭವಾಗಿದೆ. ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇದು ಉದ್ಘಾಟನೆ ಆಯಿತು. ಸಾರ್ವಜನಿಕರಿಗೆ ಒಂದು ಎರಡು ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಒಂದರಿಂದ ಸಾರ್ವಜನಿಕರ ಪ್ರವೇಶ ಪ್ರಾರಂಭ ಆಗಿದೆ. ಇದರ ಮೂಲ ಉದ್ದೇಶ ದಾವಣಗೆರೆ ನಗರದ ಜನತೆಗೆ ಕಲೆಯ ಬಗ್ಗೆ ಕಲಾಸಕ್ತಿಯನ್ನು ಬೆಳೀಲಿ ಮತ್ತು ಅವರಿಗೊಂದು ಮನೋರಂಜನೆಯ ಪ್ರೇಕ್ಷಣೀಯ ಸ್ಥಳ ಸಿಗಲಿ ಎಂಬ ಉದ್ದೇಶದಿಂದ ಥೀಮ್ ಪಾರ್ಕ್ ವತಿಯಿಂದ, ಅಂದರೆ ಸ್ಮಾರ್ಟ್ ಇವರು ಸಿಟಿ ದಾವಣಗೆರೆ ಅವರ ವತಿಯಿಂದ ನಿರ್ಮಾಣಗೊಂಡ ಇದೊಂದು ಪ್ರಾಜೆಕ್ಟ್ ಇದೆ. ಒಂದೂವರೆ ಎಕರೆ ಇದರಲ್ಲಿ ಥೀಮ್ ಪಾರ್ಕ್ ಮತ್ತು ಬಯಲರಂಗ ಮಂದಿರ ಪ್ರಾರಂಭ ಆಗಿದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಓಪನ್ ಇರುತ್ತೆ. ವಿದ್ಯಾರ್ಥಿಗಳಿಗೆ, ಶಾಲಾ ಕಾಲೇಜಿನಿಂದ ಬಂದ ವಿದ್ಯಾರ್ಥಿಗಳಿಗೆ ಹತ್ತು ಪರ್ಸೆಂಟ್ ರಿಯಾಯಿತಿ ಇದೆ, ಹತ್ತು ರೂಪಾಯಿ ಮತ್ತು ಹಿರಿಯರಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ಇದೆ ಥೀಮ್ ಪಾರ್ಕಿಗೆ. ಬಯಲು ರಂಗಮಂದಿರಕ್ಕೆ ಸಾರ್ವಜನಿಕವಾಗಿ ಅಂದರೆ ಕಲೆ, ಸಾಹಿತ್ಯ, ಸಂಗೀತದ ಒಂದು ಚಟುವಟಿಕೆಗಳಿಗೆ ಹತ್ತು ಸಾವಿರ ರೂಪಾಯಿ ಬಾಡಿಗೆ, ವಾಣಿಜ್ಯ ಉದ್ದೇಶಗಳಿಗಾಗಿ ಬಯಲು ರಂಗಮಂದಿರ ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ ಇದೆ. ಮತ್ತೆ ವಿಶೇಷ ಅಂದರೆ ಇಲ್ಲಿ ಒಂದು ನಗರದ ಜನತೆ ಒಂದು ತಾಸು ಎರಡು ತಾಸು ಮನೆ ಬಿಟ್ಟು ಎಲ್ಲಾದರೂ ಹೋಗಿ ಒಂದು ಸಂತೋಷದಿಂದ ಆನಂದದಿಂದ ಸಮಯ ಕಳಿಬೇಕಂದಾಗ ಈ ಜಾಗ ಅತ್ಯಂತ ಸೂಕ್ತವಾಗಿದೆ. ಮತ್ತು ಇಲ್ಲಿ ಜನಪದ ಶೈಲಿಯ ಶಿಲ್ಪಗಳಿದ್ದಾವೆ, ಹಳ್ಳಿ ಆಟಗಳದ ಶಿಲ್ಪಗಳಿದ್ದಾವೆ ಮತ್ತು ಕಂಟೆಂಪರರಿ ಸಮಕಾಲೀನ ಒಂದು ಶಿಲ್ಪಕಲಾಕೃತಿಗಳು ಇದ್ದಾವೆ. ಆಮೇಲೆ ವಿಶೇಷವಾಗಿ ಇತ್ತೀಚಿನ ಮಕ್ಕಳಿಗೆ ಆ ಏನಂದ್ರೆ ಹಳ್ಳಿಯ ಆಟಗಳು ಹೇಗಿದ್ದು, ಹೇಗೆ ಆಟ ಆಡ್ತಾ ಇದ್ರು, ಆ ಆಟದಲ್ಲಿ ಎಷ್ಟು ಜನ ಇದ್ರು, ಆ ಆಟದ ಪ್ರೊಸೀಜರ್ ಏನು, ಉದಾಹರಣೆ ಕಬಡ್ಡಿ ಇರ್ಬೋದು, ಖೋಖೋ ಇರ್ಬೋದು, ಲಗೋರಿ ಇರ್ಬೋದು, ಗಿಲ್ಲಿದಾಂಡು ಇರ್ಬೋದು, ಇಂಥ ಆಟಗಳು ಈಗೆಲ್ಲ ಕಣ್ಮರೆಯಾಗಿ ಹೋಗಿದ್ದಾವೆ. ಬಟ್ ಅವುಗಳ ನೈಜ ಚಿತ್ರವನ್ನು ಇಲ್ಲಿದ್ದಾವೆ. ಇದರ ಮುಖಾಂತರ ಮಕ್ಕಳಲ್ಲಿ ಹಿಂದೆ ಹೇಗೆ ಒಂದು ಕ್ರೀಡೆ ಇತ್ತು, ಹಳ್ಳಿಯ ಕ್ರೀಡೆ ಹೇಗಿತ್ತು ಅನ್ನೋದು ಗೊತ್ತಾಗುತ್ತೆ. ಅದರೊಂದಿಗೆ ಆಧುನಿಕವಾಗಿ ಮೊಬೈಲ್ ಇಟ್ಕೊಂಡು ಇಲ್ಲಿ ಗೋಲಿ ಆಡೋದಿದೆ, ಯೋಗ ಬಗ್ಗೆ ಇದೆ. ಒಂದು ಒಂದು ಸಂತೋಷ, ಕಲೆಯ ಜೊತೆ ಒಂದು ಶೈಕ್ಷಣಿಕ ಅರಿವು ಸಹ ಇಲ್ಲಿದೆ. ಅಪ್ಪಿ ಮರವನ್ನು ಅಪ್ಪಿಕೊಳ್ಳುವ ಒಂದು ಚಳವಳಿ, ಅಂದ್ರೆ ನೇಚರ್ ಅನ್ನು ಬೆಳೆಸ್ರಿ ಅನ್ನೋಂಥ ಉದ್ದೇಶನೂ ಇದೆ. ಒಂದು ಶೈಕ್ಷಣಿಕ ದೃಷ್ಟಿಯಿಂದ, ಕಲಾತ್ಮಕ ದೃಷ್ಟಿಯಿಂದ, ಒಂದು ಆನಂದದ ದೃಷ್ಟಿಯಿಂದ ಈ ಸ್ಥಳ ಅತ್ಯಂತ ಪ್ರೇಕ್ಷಣೀಯವಾಗಿ, ಅತ್ಯಂತ ಆನಂದಮಯವಾಗಿ, ಆ ಹಿನ್ನೆಲೆಯಲ್ಲೇ ಸಾರ್ವಜನಿಕರು ನೋಡ್ಬೇಕನ್ನೋದು ನಮ್ಮೆಲ್ಲರ ಅಪೇಕ್ಷೆ. ನಮಸ್ತೆ.
Okay, thank you sir. ಸೌಕರ್ಯ, ಎಲ್ಲಾ ಸ್ಟೂಡೆಂಟ್ಸ್ ಕುತ್ಕೊಂಡಿದ್ದಾರೆ, ಬನ್ನಿ ಅವ್ರು ಏನ್ ಹೇಳ್ತಾರಂತ ಕೇಳೋಣ.
I love you G M S.